ನಮಸ್ಕಾರ ಸ್ನೇಹಿತರೆ, ವಧು ಧಾರಾವಾಹಿಯ ಇಪ್ಪತ್ನಾಲ್ಕನೇ ಎಪಿಸೋಡ್ಗೆ ಸ್ವಾಗತ. ಸುಜಿತ್ ಪ್ರಿಯಾಂಕಾಗೆ ಕಾಲ್ ಮಾಡಿ ವಧುಗೆ ಕೊಟ್ಟಿದ್ದ ಎನ್ವಲಪ್ಪಲ್ಲಿ ಏನೂ ಇರಲಿಲ್ಲ, ಯಾವುದೋ ವೇಸ್ಟ್ ಡಾಕ್ಯುಮೆಂಟ್ ಇತ್ತು ಅಷ್ಟೇ. ವಧು ತಲೆಗೆ ಚೆನ್ನಾಗಿ ಹುಳ ಬಿಟ್ಟಿದ್ದೀನಿ, ನಾಳೆ ಸಾರ್ಥಕ್ನ ನೋಡಿದಾಗ ಎನ್ವಲಪ್ ಮತ್ತು ನಾನು ಹೇಳಿದ ಮಾತು ನೆನಪಾದರೆ ಸಾಕು, ನಮ್ಮ ಕೆಲಸ ಆದಂಗೆ ಅಂತಾನೆ. ಆವಾಗ ಪ್ರಿಯಾಂಕಾ ಅಪೋನೆಂಟ್ ವೀಕ್ ಆದಾಗೆ ಅವರನ್ನು ಹೊಡೆದು ಉರುಳಿಸ್ಬೇಕು, ಸೊ ಸೆಟಲ್ಮೆಂಟ್ ಮೀಟಿಂಗ್ ಎಷ್ಟು ಗಂಟೆಗೆ ಫಿಕ್ಸ್ ಮಾಡಿದ್ದೀರಾ ಅಂತ ಕೇಳ್ತಾಳೆ. ಸುಜಿತ್ ಅವ್ರ ಹತ್ರ ಟೈಮ್ ಕೇಳಿ ಹೇಳೋಕೆ ಹೇಳಿದ್ದೀನಿ ಅಂತಾನೆ. ಪ್ರಿಯಾಂಕಾ ಅವ್ರನ್ನೇನು ಕೇಳೋದು, ಪ್ರಿಯಾಂಕನೇ ಟೈಮ್ ಫಿಕ್ಸ್ ಮಾಡ್ತಾಳೆ. ನಾಳೆ ಸಂಜೆ ನಿಮಗಾಗುತ್ತಲ್ವಾ, ಲೊಕೇಶನ್ನ ನಿಮಗೆ ಮೆಸೇಜ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆದಿ ಹುಡುಗಿ ಜೊತೆ ಚಾಟ್ ಮಾಡ್ತಿದ್ದಾನೆ. ಮೀಟ್ ಆಗೋಣ ಅಂತ ಹೇಳಿದ್ದಕ್ಕೆ ಆ ಹುಡುಗಿ ಸಂಡೇ ಸಂಜೆ ನಾಲ್ಕೂವರೆಗೆ ಫೋರ್ತ್ ಬ್ಲಾಕಲ್ಲಿರೋ ಐಸ್ ಕ್ರೀಮ್ ಪಾರ್ಲರಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾಳೆ. ಪ್ರಿಯಾಂಕಾ ಸಾರ್ಥಕ್ಗೆ ನಾಳೆ ಸಂಜೆ ಐದು ಗಂಟೆಗೆ ಸೆಟಲ್ಮೆಂಟ್ ಮೀಟಿಂಗು, ಲೊಕೇಶನ್ ಕಳಿಸ್ತೀನಿ ಅಂತ ಹೇಳ್ತಾಳೆ. ಸಾರ್ಥಕ್ ನನ್ನ ಆಫೀಸ್ ಹತ್ರ ಇರೋ ಕಾಫಿ ಶಾಪ್ ಓಕೆ ಅಲ್ವಾ, ಐದು ಗಂಟೆ ಅಂದರೆ ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟ್ ಅಲ್ಲಿಗೆ ಬರ್ಬೋದು ಅಂತಾನೆ. ಪ್ರಿಯಾಂಕಾ ಅಲ್ಲಿ ಕೂರ್ತೀಯ ಅಂದ ಮಾತ್ರಕ್ಕೆ ಆಫೀಸ್ ಬರೀ ನಿಂದಲ್ಲ ಅಂತ ಅವನನ್ನು ಹಗ್ ಮಾಡಿ ಅದರಲ್ಲಿ ನಂದು ಪಾಲಿದೆ, ಅದು ಹೇಗೆ ನನ್ನ ಆಫೀಸ್ ಅಂದ್ಬಿಟ್ಟೆ ನೀನು, ನಮ್ಮ ಆಫೀಸ್ ಅನ್ಬೇಕು ಸಾರ್ಥಕ್ ಅಂತಾಳೆ. ಫ್ಲೋ ಅಲ್ಲಿ ಬಂತು ಪ್ರಿಯಾಂಕಾ ಅಂತಾನೆ ಸಾರ್ಥಕ್. ಅದಕ್ಕೆ ಪ್ರಿಯಾಂಕಾ ನನ್ನ ರಿಯಾಕ್ಷನ್ನು ಫ್ಲೋನಲ್ಲೇ ಬಂತು, ಎನಿವೇ ಮೀಟಿಂಗ್ ಬೇರೆ ಯಾವ ಲೊಕೇಶನ್ನು ಬೇಡ, ನಮ್ಮ ಆಫೀಸಲ್ಲೇ ಫಿಕ್ಸ್ ಮಾಡೋಣ ಅಂತ ಹೇಳ್ತಾಳೆ. ಆಫೀಸಲ್ಲ ನಾಳೆ ಬಟ್ ಅದು ಅಂತ ಸಾರ್ಥಕ್ ಹೇಳ್ತಿರುವಾಗ ಪ್ರಿಯಾಂಕಾ ಎಸ್ ನಾಳೆ ಐದು ಗಂಟೆಗೆ ನಮ್ಮ ಆಫೀಸಲ್ಲೇ ಅಂತಾಳೆ. ವಧು ಮನೆಗೆ ಸಚಿನ್ಗೆ ಸಾಲ ಕೊಟ್ಟೋರು ಬಂದಿದ್ದಾರೆ. ದೇವಕಿಯವರು ಅಳಿ ಅಂದರೆ ನಿಮ್ಮ ಫ್ರೆಂಡ್ಸ್ ಬಂದಿದ್ದಾರೆ, ಮದುವೆಗೆ ಬರೋಕ್ಕಾಗಲಿಲ್ಲ ಅಲ್ವಾ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದಾರೆ ಅಂತ ಹೇಳ್ತಾರೆ. ದಿಶಾ ಅಷ್ಟೇ ಅಲ್ಲ ಬಾವ, ಗಿಫ್ಟ್ ಕೂಡ ತಂದಿದ್ದಾರೆ ಅಂತಾಳೆ. ಅಮ್ಮ ಸ್ವಲ್ಪ ಉಪ್ಪು ತರ್ತೀರಾ ಅಂತ ದೇವಕಿಯವರನ್ನು ಒಳಗಡೆ ಕಳಿಸಿ ಸಚಿನ್ ಹತ್ರ ಬಂದು ಉಪ್ಪು ಖಾರ ಜಾಸ್ತಿ ತಿನ್ನೋರಿಗೆ ಮೂಳೆ ಗಟ್ಟಿಯಾಗಿರತ್ತಂತೆ, ಗೋಡೌನ್ಗೆ ಎತ್ತಾಕೊಂಡೋಗಿ ಚೆಕ್ ಮಾಡೋಣೇಂದ್ರು ಅಂದಾಗ ಸಚಿನ್ ಪುಣ್ಯಕೋಟಿನೆಲ್ಲ ಎತ್ತಾಕೊಂಡು ಹೋಗೋ ಮಾತು ಯಾಕಣ್ಣ, ನಾನೇ ಬರ್ತೀನಿ, ನಾನು ನೀನು ಒಂದೇ, ಮನೇಲಿ ಯಾರಾದರೂ ನೋಡಿದರೆ ಮುಳುಗೋಗ್ಬಿಡ್ತೀವಿ ಅಂತಾನೆ. ಪುಣ್ಯಕೋಟಿನ ನೀನಾ ಅಂತ ನಕ್ಕು, ಪುಣ್ಯಕೋಟಿ ಅಂತ ಹುಡುಗಿನ ನಂಬಿಸಿ ದುಡ್ಡಿಗಾಗಿ ಮದುವೆಯಾಗಿರೋ ಕಿತ್ತೋದು ನನ್ನ ಮಗ ನೀನು, ನಾನು ನೀನು ಒಂದೇನಾ, ಹಂಗೆಂಗೋ ಅಂದ್ಕೋತೀಯ ಅಂತ ಕೇಳಿದಾಗ ಅಣ್ಣ ನಾನು ಸಿಗಾಕೊಂಡ್ಬಿಟ್ರೆ ನಿಮಗೆ ಕೊಡೋ ದುಡ್ಡು ಯಾರು ಕೊಡ್ತಾರೆ ಅಣ್ಣ, ಹಂಗಾಗಿ ಆ ಥರ ಹೇಳ್ದೆ, ಅರ್ಥ ಮಾಡ್ಕೊಳ್ಳಿ ಅಣ್ಣ ಅಂತ ಸಚಿನ್ ರಿಕ್ವೆಸ್ಟ್ ಮಾಡ್ತಾನೆ. ಸಿಕ್ಕಾಪಟ್ಟೆ ಬೆವರ್ತಿದೆಯಲ್ಲೋ ಅಂತ ಕೇಳಿದ್ದಕ್ಕೆ ಸಚಿನು ಜೋರಾಗಿ ಹ್ಞೂ ಕಣೋ, ಇಲ್ಲಿ ತುಂಬ ಸೆಕೆ, ಗೇಟ್ ಹತ್ರ ಮಾತಾಡೋಣ ಅಂತ ಹೊರಗೆ ಕರ್ಕೊಂಡು ಹೋಗ್ತಾನೆ. ವಧು ಅವಳ ಫ್ರೆಂಡ್ನ ಮೀಟ್ ಆಗೋಕೆ ಬಂದಿದ್ದಾಳೆ. ವಧು ಫ್ರೆಂಡು ಮೊನ್ನೆ ನಿಮ್ಮ ಮನೆಗೆ ಹೋಗಿದ್ದೆ, ಸಹನಾ ಮದುವೆ ಆಗಿದೆ ಅಂತ ಅಮ್ಮಂಗೆ ಎಷ್ಟು ಖುಷಿ ಇದೆಯೋ ಅಷ್ಟೇ ನೋವು ನಿನಗೆ ಮದುವೆ ಆಗಿಲ್ಲ ಅನ್ನೋ ವಿಷಯಕ್ಕೂ ಇದೆ ಅಂತ ಹೇಳ್ತಾಳೆ. ವಧು ನಿಂಗೂ ಗೊತ್ತು ಮದುವೆ ಆಗಬಾರ್ದು ಅನ್ನೋ ಉದ್ದೇಶ ನನಗಿಲ್ಲ ಅಂತ ಹೇಳ್ತಾಳೆ. ನೀನು ಆದಷ್ಟು ಬೇಗ ಮದುವೆ ವಿಷಯದಲ್ಲಿ ಒಂದು ಡಿಸಿಷನಿಗೆ ಬರಲೇಬೇಕು, ಇನ್ನೂ ಲೇಟ್ ಆದರೆ ಮನೆಯವ್ರ ಜೊತೆ ನಿನ್ನ ಲೈಫ್ಗೂ ಎಫೆಕ್ಟ್ ಆಗುತ್ತೆ. ಸುಜಿತ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಫ್ರೆಂಡ್ ಕೇಳ್ತಾಳೆ. ಆವಾಗ ವಧು ಅವನು ಲಾಯರು, ಒಳ್ಳೆ ಕೆಲಸದಲ್ಲಿದ್ದಾನೆ, ಚೆನ್ನಾಗಿ ಮಾತಾಡ್ತಾನೆ, ಮನೇಲಿ ಎಲ್ರಿಗೂ ಇಷ್ಟ ಆಗಿದ್ದಾನೆ, ಏನೂ ತೊಂದರೆ ಇಲ್ಲ ಅನ್ಸುತ್ತೆ. ಒಂದೊಂದು ಸಾರಿ ನಾಟಕ ಮಾಡ್ತಿದ್ದಾನೆ ಅನಿಸುತ್ತೆ, ಆ ಮನುಷ್ಯ ತುಂಬ ಫೇಕ್ ಅನಿಸುತ್ತೆ, ಇನ್ನು ಕೆಲವು ಸಲ ನಾನೇ ಓವರಾಗಿ ಥಿಂಕ್ ಮಾಡ್ತಿದ್ದೇನೇನೋ ಅನಿಸುತ್ತೆ, ಅವನಿರೋದೇ ಹಾಗೆ ಏನೋ, ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲಿದ್ದೀನಿ ಅಂತಾಗ ಫ್ರೆಂಡ್ ಹೇಳ್ತಾಳೆ, ಫಸ್ಟ್ ಮೀಟ್ ಆದಾಗ ಇಷ್ಟ ಆದೆ ಅಂದೆ, ಸೆಕೆಂಡ್ ಮೀಟಲ್ಲಿ ಏನೋ ಸರಿ ಹೋಗ್ತಿಲ್ಲ ಅಂದೆ, ಅಂದರೆ ಅವನ ಬಗ್ಗೆ ನಿನಗೆ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ ಅಂತ ತಾನೇ ಅರ್ಥ, ಸೊ ಒಂದು ಚಾನ್ಸ್ ಕೊಟ್ಟು ನೋಡು, ಅವನನ್ನೇ ಮದುವೆ ಆಗು ಅಂತ ಹೇಳ್ತಿಲ್ಲ, ಆದರೆ ಮಾತುಕತೆ ಮಾಡೋಕ್ಕೇನು ಅಂತ ಕೇಳ್ತಾಳೆ.
ವಧು ಅವ್ನ ಕೇಸ್ ಮುಗಿಯೋವರೆಗೂ ಜೊತೆಲಿದ್ದು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾನೆ. ಅಷ್ಟೊಂದು ದಿನ ಮಾತಾಡಿ ಕೊನೆಗೆ ಓಕೆ ಆಗಲಿಲ್ಲ ಅಂದರೆ ಮುಂದೇನು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಫ್ರೆಂಡ್ ಅವ್ನು ಹೇಳಿದಾನಲ್ಲ, ಇಷ್ಟ ಆಗದಿದ್ರೆ ಬಿಟ್ಟು ಬಿಡೋಣ ಅಂತ, ಜಾಸ್ತಿ ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ಈ ಕಡೆ ಸಾಲ ಕೊಟ್ಟವರು ಸಚಿನ್ ಫೋನ್ ತೊಗೊಂಡು ಕ್ಯಾಮ್ರಾ ಚೆನ್ನಾಗಿದೆ ಅಲ್ಲ ಅಂದಾಗ Sachin thirty two mega pixel selfie expert ಅಂತಾನೆ. ಹಾಗಾದರೆ ಸೆಲ್ಫಿ ತೊಗೊಳ್ಳೋಣ ಅಂತ ಫೋನ್ ಹಿಡ್ಕೊಂಡು ಕೆಳಗೆ ಬಿಸಾಕ್ಬಿಡ್ತಾರೆ. ನೀನು ಸಾಲ ಮಾಡಿರೋದು ಮೂವತ್ತು ಸಾವಿರ ಅಲ್ಲ, ಮೂವತ್ತು ಲಕ್ಷ. ಫೋನ್ ಮಾಡಿದಾಗ ರಿಸೀವ್ ಮಾಡದೇ ಇದ್ಮೇಲೆ ಈ ಫೋನ್ ಇದ್ದು ಯೂಸ್ ಇಲ್ಲ ಅಮ್ಮ, ಅರ್ಥ ಆಯ್ತಾ ಅಂತಾರೆ. ಸಚಿನ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ ಅಂದಾಗ ಸೌಂಡ್ ಕಡಿಮೆ ಇರಲಿ, ಇವತ್ತು ನನ್ನ ಬರೀ ಕೈಲಿ ಕಳಿಸಿದ್ರೆ ಚೆನ್ನಾಗಿರಲ್ಲ ಅಂತಾರೆ. ಸಚಿನ್ ನನಗೆ ಹತ್ತು ಲಕ್ಷ ಅಮೌಂಟ್ ಬರೋದಿದೆ, ಅದನ್ನ ಬಂದ ತಕ್ಷಣ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಬಡ್ಡಿ ಮಾತ್ರ ಅಲ್ಲ, ಅಸಲು ತೀರೋಗುತ್ತೆ ಅಂತ ಹೇಳ್ತಾನೆ. ಏನೋ ಹತ್ತು ಲಕ್ಷ ಆಕಾಶದಿಂದ ಉದುರುತ್ತಾ ಅಂತ ಅವ್ರು ಕೇಳಿದ್ದಕ್ಕೆ ಸಚಿನ್ ಕಾಲಿಟ್ಕೊಂಡು ಇದೊಂದ್ಸಲ ನಂಬಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಮದುವೆ ವೆನ್ಯೂಲಿ ಲಕ್ಕಿ ಡ್ರಾದಲ್ಲಿ ನನಗೆ ಕಾರ್ ಬಂದಿದೆ, ಅದನ್ನ ಅವ್ರಿಗೆ ಕೊಟ್ಟು ದುಡ್ಡು ತಗೋತಿದ್ದೀನಿ ಅಂದಾಗ ಅವ್ರು ನಂಬಲ್ಲ, ಅದಕ್ಕೆ ಅವರಿಗೆ ಫೋನ್ ಮಾಡ್ತೀನಿ ಅಂತ ಸಾರ್ಥಕ್ ನಂಬರ್ಗೆ ಕಾಲ್ ಮಾಡ್ತಾನೆ. ಸೆಟಲ್ಮೆಂಟ್ ಮೀಟಿಂಗ್ ಸ್ಟಾರ್ಟ್ ಆಗಿದೆ. ವಧು ಒನ್ ಟೈಮ್ ಸೆಟಲ್ಮೆಂಟ್ ಅನ್ನೋದ್ರಲ್ಲಿ ಎರಡೂ ಪಾರ್ಟಿಗೂ ಡೌಟ್ ಇಲ್ಲ ಅನ್ಕೋತೀನಿ ಅಂತ ಕೇಳಿದಾಗ ಪ್ರಿಯಾಂಕಾ ಡೌಟ್ ಇಲ್ಲ, ಆದರೆ ನೀವ್ಯಾಕೆ ಅದೇ ಪ್ರಶ್ನೆನ ಪದೇ ಪದೇ ಕೇಳೋದು ಅಂತ ಕೇಳ್ತಾಳೆ. ಅವಾಗ ವಧು ಯಾಕಂದರೆ ನೀವು ಎಮೋಷ್ನಲ್ ಆಗಿ ನೋಡಬಾರ್ದು, ತುಂಬ ಜನ ಇದನ್ನ ಎಮೋಷನಲ್ ಆಗಿ ನೋಡ್ತಾರೆ, ನೀವು ತುಂಬ ಯೋಚನೆ ಮಾಡಿ ನಿರ್ಧಾರ ತೊಗೋಬೇಕು, ನೀವು ತಗೊಳ್ಳೋ ನಿರ್ಧಾರ ನಿಮ್ಮ ಲೈಫ್ನ ಆ ಕಡೆ ಈ ಕಡೆ ಮಾಡಬಾರ್ದು ಅಂತಾಳೆ. ಪ್ರಿಯಾಂಕಾ ಅದಕ್ಕೆ ಅದು ಗುಡ್ ಪಾಯಿಂಟ್, ಯಾವ ವಿಷಯನೂ ಎಮೋಷ್ನಲ್ ಆಗಿ ನೋಡಬಾರ್ದು ಅಂತ ನಿಮ್ಮ ಕ್ಲೈಂಟ್ಗೆ ಹೇಳಿ ಅಂತಾಳೆ. ಆವಾಗ ಸಾರ್ಥಕ್ ಎಷ್ಟೋ ವಿಷಯನ ಎಮೋಷ್ನಲ್ ಆಗಿ ನೋಡಬೇಕು ಪ್ರಿಯಾಂಕಾ, ಭಾವನೆ ಇಲ್ಲದೆ ಲೈಫ್ ಇಲ್ಲ ಅಂತಾನೆ. ವಧು ಬಿಡಿ ಬಿಡಿ, ನಾವು ಒಂದು ನಂಬರ್ ಅಂತ ಫಿಕ್ಸ್ ಮಾಡಿದರೆ ಈಸಿ ಆಗುತ್ತೆ ಅಂತ ಹೇಳಿದಾಗ ಪ್ರಿಯಾಂಕಾ ನಂಬರ್ ಅನ್ನೋಕ್ಕಿಂತ ಪರ್ಸೆಂಟೇಜ್ ಅಂದರೆ ಚೆನ್ನಾಗಿರುತ್ತೆ ಅಂತಾಳೆ. ವಧು ಎಷ್ಟು ಪರ್ಸೆಂಟೇಜ್ ಶೇರಿಂಗ್ ಅಂತ ನೀವು ಅಂದ್ಕೊಂಡಿದ್ದೀರಾ ಅಂತ ಕೇಳಿದಾಗ ಸುಜಿತ್ ನಕ್ಕು ಪರ್ಸೆಂಟೇಜ್ ನಂಗೆ ಓಕೆ, ನೀವೇನು ಡಿಸೈಡ್ ಮಾಡಿದ್ದೀರಾ ಅಂದಾಗ ವಧು ಟ್ವೆಂಟಿ ಪರ್ಸೆಂಟ್ ಅಂತಾಳೆ. ಆವಾಗ ಪ್ರಿಯಾಂಕಾ ನಾನೇನು ಇಲ್ಲಿ ಭಿಕ್ಷೆ ಬೇಡ್ತಿಲ್ಲ ವಧು, ನನಗೆ ಬರಬೇಕಾಗಿರೋದನ್ನು ಕೇಳ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ವಧು ಯಾರೂ ಕೋಟಿ ಲೆಕ್ಕದಲ್ಲಿ ಭಿಕ್ಷೆ ಕೊಡಲ್ಲ ಅಂತ ವಧು ಹೇಳಿದ್ದಕ್ಕೆ ಬೇರೆ ಏನೋ ಗೊತ್ತಿಲ್ಲ ಬಟ್ ಮಾತು ಸಖತ್ತಾಗಿ ಆಡ್ತೀರಾ ಅಂತ ಪ್ರಿಯಾಂಕಾ ಹೇಳ್ತಾಳೆ. ವಧು ನಾನು ಲಾಯರ್ ಮ್ಯಾಮ್ ಅಂತಾಳೆ. ಸೊ ಲಾಯರ್ ನನಗೆ ಟ್ವೆಂಟಿ ಪರ್ಸೆಂಟ್ ಓಕೆ ಇಲ್ಲ ಅಂತಾಳೆ ಪ್ರಿಯಾಂಕಾ. ಟ್ವೆಂಟಿ ಫೈವ್ ಅಂತ ವಧು ಹೇಳಿದಾಗ ಸುಜಿತ್ ಇದನ್ನ ತರಕಾರಿ ವ್ಯಾಪಾರ ಮಾಡಬೇಡಿ, ನನ್ನ ಕ್ಲೈಂಟ್ ಆಗಿರೋ ಮಾನಸಿಕ ಹಿಂಸೆಗೂ ಬೆಲೆ ಇದೆ ಅಂತಾನೆ. ಸಾರ್ಥಕ್ಕೂ ಮಾನಸಿಕವಾಗಿ ಹಿಂಸೆ ಆಗಿರುತ್ತಲ್ವ ಅಂತ ವಧು ಹೇಳ್ತಾಳೆ. ಬೇರೆ ವಿಷಯದ ಬಗ್ಗೆ ಚರ್ಚೆ ಮಾಡಿದೆ, ಪರ್ಸೆಂಟೇಜ್ ಮಾತಾಡೋಣ ಅಂತಾಳೆ ಪ್ರಿಯಾಂಕಾ. ಪರ್ಸೆಂಟೇಜ್ ವಿಷಯಕ್ಕೆ ಬರೋ ಮೊದಲು ಉಳಿದಿರೋದು ಏನಾಗುತ್ತೆ ಅಂತ ತೀರ್ಮಾನ ಆಗಬೇಕಲ್ವ. Jewellery items, gold, cash, car, things ಎಲ್ಲನೂ ತೀರ್ಮಾನ ಆಗಬೇಕು. ಫಾರ್ ಎಕ್ಸಾಂಪಲ್ ನಿಮ್ಮ ಕೈಯಲ್ಲಿರೋ ಎಕ್ಸ್ಪೆನ್ಸಿವ್ ವಾಚು ಅದು ಡಿವೈಡ್ ಆಗುತ್ತೆ, ಯಾರಿಗೆ ಹೋಗುತ್ತೆ ಅನ್ನೋದು ತೀರ್ಮಾನ ಆಗಬೇಕು ಅಂತಾನೆ ಸುಜಿತ್. ಸಾರ್ಥಕ್ ಇದರಲ್ಲಿ ಡಿಸೈಡ್ ಮಾಡೋದೇನಿದೆ, ಅದು ನಾನು ತೊಗೊಂಡಿದ್ದು ಅಂತ ಹೇಳಿದಾಗ ಪ್ರಿಯಾಂಕಾ ಬಟ್ ಸೆಲೆಕ್ಟ್ ಮಾಡಿದ್ದು ನಾನಲ್ವಾ ಸಾರ್ಥಕ್ ಅಂತಾಳೆ. ಸುಜಿತ್ ಇದು ಈ ಥರ ಆದರೆ ಎಳಿತಾನೆ ಇರುತ್ತೆ, ಅದೇ ನಂಗೆ ಇಷ್ಟ ಆಗಲ್ಲ ಅನ್ನೋದು, ಅದಕ್ಕೆ ನಾನು ಪರ್ಸೆಂಟೇಜ್ ಮಾತಾಡಿರೋದು, ಫಿಫ್ಟಿ ಫಿಫ್ಟಿ ಡೀಲ್ ಮುಗಿಸೋಣ ಅಂತ ಹೇಳ್ತಾನೆ.
ಸಚಿನ್ ಸಾರ್ಥಕ್ಗೆ ಕಾಲ್ ಮಾಡ್ತಾನೆ. ಸಾರ್ಥಕ್ ಫೋನ್ ರಿಷಬ್ ಹತ್ರ ಇರುತ್ತೆ. ಕಾರ್ ಬದಲು ದುಡ್ಡು ಕೊಡಿ ಅಂತ ಕೇಳಿದ್ನಲ್ಲ ಅಂತ ಸಚಿನ್ ಕೇಳಿದಾಗ ಅದು ಪ್ರೋಸೆಸ್ಸಲ್ಲಿದೆ, ಆಗುತ್ತೆ ಅಂತಾನೆ ರಿಷಬ್. ಸಚಿನ್, ಇನ್ನೂ ಪ್ರೋಸೆಸ್ಸಲ್ಲಿದೆಯಾ ರೀ, ನನಗೇನು ಬೇರೆ ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ, ಯಾವಾಗಲೂ ನಿಮಗೆ ಕಾಲ್ ಮಾಡ್ಕೊಂಡು ಎನ್ಕ್ವೈರಿ ಮಾಡೋಕ್ಕೆ ಅಂದಾಗ ರಿಷಬ್, ಕೆಲಸ ಸರಿಯಾಗಿ ಆಗಬೇಕಲ್ವಾ, ಟೈಮ್ ಹಿಡಿಯುತ್ತೆ ಅಂತಾನೆ. ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ಅಂತ ಸಚಿನ್ ಕೇಳಿದ್ದಕ್ಕೆ ಎರಡು ಮೂರು ದಿನದಲ್ಲಿ ಹಣ ಸಿಗುತ್ತೆ, ಆದರೆ ಕಾರ್ನ ನಾನು ಕೊಡಬೇಕಾದ್ರೆ ಹೇಗಿತ್ತು ಅದೇ ರೀತಿ ವಾಪಸ್ ಬರಬೇಕು, ಒಂದು ಸಣ್ಣ ಸ್ಕ್ರ್ಯಾಚ್ ಕೂಡ ಆಗಿದ್ರೂ ಡೀಲ್ ಕ್ಯಾನ್ಸಲ್ ಅಂತ ಹೇಳಿ ರಿಷಬ್ ಕಾಲ್ ಕಟ್ ಮಾಡ್ತಾನೆ. ಸಾಲ ಕೊಟ್ಟವನು ಇದೇ ಕೊನೆ ಚಾನ್ಸು, ಇಲ್ಲಾಂದರೆ ಮನೆಯವರೆದುರಿಗೆ ನಿನ್ನ ಕಾರ್ನ ಎರಡನ್ನೂ ಎತ್ತಾಕೊಂಡು ಹೋಗ್ತೀನಿ, ಹುಷಾರಂತ ವಾರ್ನ್ ಮಾಡಿ ಹೋಗ್ತಾರೆ. ಇದೇಗೆ ಸಾಧ್ಯ ಆಗುತ್ತೆ ಅಂತ ವಧು ಕೇಳೋಷ್ಟರಲ್ಲಿ ಸಾರ್ಥಕ್ ಡೀಲ್ ಓಕೆ ಅಂತ ಹ್ಯಾಂಡ್ ಶೇಕ್ ಮಾಡ್ತಾನೆ. ಪ್ರಿಯಾಂಕಾ ವಧುಗೆ ಕಣ್ಣು ಹೊಡಿತಾಳೆ. ವೆಲ್ ಡನ್, ಶೇಕ್ ಹ್ಯಾಂಡ್ ಆಗೇ ಹೋಯಿತು ಅಂತಾನೆ ಸುಜಿತ್. ಫಿಫ್ಟಿ ಪರ್ಸೆಂಟ್ ಅಂದರೆ ಮೂವತ್ತು ಕೋಟಿ, ಇದು ಅನ್ರೀಸನೇಬಲ್ ಇದೆ ಅಂತಾಳೆ ವಧು. ಆವಾಗ ಸುಜಿತ್, ಈ ಮೂವತ್ತರ ಜೊತೆ ಕಂಪನೀರು ಅರ್ಧ ಬರಬೇಕು ಅಂತಾನೆ. ವಾಟ್, ಇದರಲ್ಲಿ ಕಂಪನಿ ಹೇಗೆ ಬರುತ್ತೆ ಅಂತ ಸಾರ್ಥಕ್ ಕೋಪದಲ್ಲಿ ಕೇಳಿದಾಗ ಪ್ರಿಯಾಂಕಾ ಕಿರ್ಚಾಡಬೇಡ ಸಾರ್ಥಕ್ ಅಂತಾಳೆ. ಪ್ರಿಯಾಂಕಾ ಹೇಳ್ದಂಗೆ ಕಂಪನಿ ಡಿವೈಡ್ ಆಗೋಕ್ಕೆ ಸಾರ್ಥಕ್ ಒಪ್ಕೋತಾನ? ಮುಂದಿನ ಸಂಚಿಕೆಗೆ ವೇಟ್ ಮಾಡಿ ನೋಡೋಣ. ಧನ್ಯವಾದಗಳು.